ಸತಿ ಸಹಗಮನ ಪದ್ಧತಿ, ಜೋಹರ್ ಪದ್ಧತಿ ಬಗ್ಗೆ ಬಹಳಷ್ಟು ಕೇಳಿ. ತಮ್ಮ ಗಂಡ ಸತ್ತ ಮೇಲೆ ವಿಧವೆ ಹೆಂಡತಿರು ಎಷ್ಟು ಮಂದಿ ಅದ ಬೆಂಕಿಗೆ ಆಹುತಿ ಆದ್ರು ಅಂತೆಲ್ಲ ಓದಿವಿ. ಆದ್ರ ನಿಜವಾಗ್ಲೂ ಹಿಂದೂ ಪುರಾಣದಾಗ ಸತಿ ಸಹಗಮನ ಪದ್ಧತಿ ಇತ್ತೇನ್ರಿ? ನಿಜವಾಗ್ಲೂ ಸತಿ ಸಹಗಮನ ಪದ್ಧತಿಗೆ ಪುಷ್ಟಿ ನೀಡಿದವ್ರು ಯಾರು? ಗಂಡ ಸತ್ತ ಮೇಲೆ ಬೆಂಕಿಗೆ ಹಾರೋದಕ್ಕೂ ಗಂಡನ್ಗೋಸ್ಕರ ಬೆಂಕಿಗೆ ಹಾರಿದ್ಕೂ ಎಲ್ಲಿದೆಲ್ಲಿ ಕನೆಕ್ಷನ್? ಋಗ್ವೇದದೊಳಗ ಈ ರೀತಿ ಎಲ್ಲೂ ಉಲ್ಲೇಖ ಇಲ್ಲ. ಋಗ್ವೇದದಾಗ ಏನ್ ಉಲ್ಲೇಖ ಐತಿ ಗೊತ್ತೇನ್ರಿ? ಮನುಸ್ಮೃತಿ, ಯಾಜ್ಞವಲ್ಕ್ಯ ಸ್ಮೃತಿ ಇವ್ ಎರಡದ್ರೊಳಗುನು ಎಲ್ಲೂ ಸತಿ ಸಹಗಮನ ಪದ್ಧತಿದು ಮೆನ್ಷನ್ ಇಲ್ಲ. ರಾಮಾಯಣದಾಗನು ಸತಿ ಸಹಗಮನ ಪದ್ಧತಿ ಇರ್ಲಿಲ್ಲ ಅನ್ನಕ ಪುಷ್ಟಿ ಕೊಡುವಂತ ಬಹಳ ಉದಾಹರಣೆಗಳದಾವ್ರಿ. ಈ ಸತಿ ಸಹಗಮನ ಪದ್ಧತಿ ಅನ್ನೋ ದಾಳನ ತಮ್ಮ ಧರ್ಮ ಪ್ರಚಾರಕ್ಕಾಗಿ ಕರೆಕ್ಟ್ ಆಗಿ ಬಳಸ್ಕೊಂಡಿದ್ರು. ನಮಸ್ಕಾರ ರೀ, ನಾವೆಲ್ಲರೂ ಸತಿ ಸಹಗಮನ ಪದ್ಧತಿ, ಜೋಹರ್ ಪದ್ಧತಿ ಬಗ್ಗೆ ಬಹಳಷ್ಟು ಕೇಳಿವಿ. ನಾವು ಸಣ್ಣವರಿದ್ದಾಗಿಂದನು ಹೈಸ್ಕೂಲಿಂದ ಪ್ರೈಮರಿ ಸ್ಕೂಲ್ನಾಗೂ ನಾವು ಎಷ್ಟು ಕಡೆ ಕಲ್ತೀವಿ ಸತಿ ಸಹಗಮನ ಪದ್ಧತಿ ನಮ್ಮಲ್ಲಿ ಇತ್ತು, ಎಷ್ಟು ಮಂದಿ ಅದಕ್ಕೆ ಬಲಿಯಾದ್ರು, ತಮ್ಮ ಗಂಡ ಸತ್ತ ಮೇಲೆ ವಿಧವೆ ಹೆಂಡತಿರು ಎಷ್ಟು ಮಂದಿ ಅದ ಬೆಂಕಿಗೆ ಆಹುತಿ ಆದ್ರು ಅಂತೆಲ್ಲ ಓದಿವಿ. ಹಿಂಗ್ ಹಿಸ್ಟ್ರಿ ಓದ್ಬೇಕಾದ್ರೆ ನಮಗ್ ಬಹಳ ಬೇಜಾರು ಆಗ್ತಿತ್ತು. ಏನಪ್ಪಾ ನಮ್ಮ ಹಿಂದೂ ಪುರಾಣದಾಗ ಹಿಂಗೆಲ್ಲ ಐತಿ, ಮಹಿಳೆಯರು ಹಿಂಗ್ ಸಾಯ್ಬೇಕಾಗಿತ್ತಲ್ಲಪ್ಪ ಅಂತ ಬೇಜಾರು ಮಾಡ್ಕೊಂಡಿದ್ವಿ. ಆದ್ರ ನಿಜವಾಗ್ಲೂ ಹಿಂದೂ ಪುರಾಣದಾಗ ಸತಿ ಸಹಗಮನ ಪದ್ಧತಿ ಇತ್ತೇನ್ರಿ? ಸುಳ್ ಸುಳ್ಳ ನಮ್ಮ ತಲ್ಯಾಗ ಹಿಂಗೊಂದ್ ಹುಳ ಹಾಕಿದ್ ಯಾರು? ನಿಜವಾಗ್ಲೂ ಸತಿ ಸಹಗಮನ ಪದ್ಧತಿಗೆ ಪುಷ್ಟಿ ನೀಡಿದವ್ರು ಯಾರು? ಇದೆಲ್ಲದ್ರ ಬಗ್ಗೆ ನಾನು ಇವತ್ತು ನಿಮಗ್ ಹೇಳ್ತೀನಿ. ನೆಹರು ಅವ್ರು ಹೇಳಿದ ಗಿನಿ ಪಾಠನ ಎಲ್ಲಾರು ನಮ್ಮ ತಲ್ಯಾಗ ತುಂಬಿದ್ರು. ಸತಿ ಸಹಗಮನ ಪದ್ಧತಿ ಅನ್ನೋದು ಹಿಂದೂ ಪುರಾತನ ವೇದಗಳೊಳಗ ಎಲ್ಲಾ ಶ್ರೇಷ್ಠ ಪುರಾಣಗಳೊಳಗ ಇತ್ತು ಅಂತ ಹೇಳಿ. ನೆಹರು ಅವ್ರಿಗೆ ಯಾರು ತಲ್ಯಾಗ ತುಂಬಿದ್ರು? ಬ್ರಿಟಿಷರು. ಬ್ರಿಟಿಷರು ಹೆಂಗ್ ಹೇಳ್ತಾರ ನೆಹರು ಅವ್ರು ಹಂಗ ಹೇಳ್ತಿದ್ರು ಅನ್ನಕ ಇದೊಂದ್ ಸಾಕ್ಷಿ ನೋಡ್ರಿ. ಬ್ರಿಟಿಷರು ಸತಿ ಸಹಗಮನ ಪದ್ಧತಿ ಹಿಂದೂ ಪುರಾತನ ಗ್ರಂಥಗಳೊಳಗೈತಿ, ವೇದಗಳೊಳಗೈತಿ ಅಂತ ಇವ್ರ ತಲ್ಯಾಗ ಹಾಕಿದ್ರು. ಇವರು ಇಡೀ ಭಾರತದ ಸಣ್ಣವರಿಂದ ದೊಡ್ಡವ್ರು ಎಲ್ರ ತಲ್ಯಾಗೂ ಹಾಕಿದ್ರು. ಒಂದ್ ರೀತಿ ನಮ್ಮ ಧರ್ಮ ಗ್ರಂಥಗಳ ಮೇಲೆ ನಮಗ ಅನುಮಾನ ಬರೋ ಹಂಗ ಮಾಡಿದ್ರು ನೋಡ್ರಿ. ಇನ್ನ ಈ ಸತಿ ಸಹಗಮನ ಪದ್ಧತಿ ಬಗ್ಗೆ ಒಂದ್ ಸ್ವಲ್ಪ ತಿಳ್ಕೊಳ್ಳೋಣ. ಸತಿ ಅಂದ್ರ ಸಂಸ್ಕೃತ ಪದದ ಸತ್ಯ ಅಂತ ಅರ್ಥ. ಸತ್ಯ ಅಂದ್ರೆ ಏನ್ ಗೊತ್ತೇನ್ರಿ? ಪ್ರಾಮಾಣಿಕ ಹೆಂಡತಿ. ಪ್ರಾಮಾಣಿಕ ಹೆಂಡತಿ ಅಂದ್ರ ಈಗ ಸತಿ ಅಂತ ಅದಕ್ಕ ಕೊಟ್ಟಾರ ನೋಡ್ರಿ. ಗಂಡ ಸತ್ತ ತಕ್ಷಣ ಅವನು ಚಿತೆ ಒಳಗ ಹೋಗಿ ಈಕಿ ಸಾಯ್ಬೇಕು, ಅವಾಗ ಈಕಿ ಪ್ರಾಮಾಣಿಕ ಅನ್ನಿಸ್ಕೋತಾಳ. ಹಿಂಗಂತ ಒಂದು Sathi Paddati ಬಂತು, ಸತಿ ಸಹಗಮನ ಪದ್ಧತಿ ಬಂತು. ಹಿಂದೂ ಪುರಾತನ ಗ್ರಂಥಗಳೊಳಗೈತಿ, ವೇದಗಳೊಳಗೈತಿ ಅಂತ ಸುಳ್ಳು ಹಬ್ಸಿದ್ರು. ಇದಕ್ಕೆ ಉದಾಹರಣೆಯಾಗಿ ಶಿವನ ಹೆಂಡತಿ ಸತಿ ತನ್ನ ಗಂಡ ಶಿವನಿಗೆ ತನ್ನ ತಂದೆ ಅವಮಾನ ಮಾಡಿದ್ರು ಅಂತ ಹೇಳಿ ಬೆಂಕಿಗೆ ಆಹುತಿ ಆಗ್ತಾರ. ಅವ್ರು ಬೆಂಕಿಗೆ ಆಹುತಿ ಆಗಿದ್ನ ಉದಾಹರಣೆ ಕೊಡ್ಕೋತ ಬಂದ್ರು ಎಲ್ಲಾ ನಮ್ಮ ಸ್ತ್ರೀಯರಿಗೆ, ಮಹಿಳೆಯರಿಗೆ. ಹಿಂಗ ಗಂಡನ್ಗೋಸ್ಕರ ಸತಿ ತನ್ನ ದೇಹವನ್ನ ಬೆಂಕಿಗೆ ಅರ್ಪಣೆ ಮಾಡಿದ್ಲು, ನೀವು ಅರ್ಪಣೆ ಮಾಡ್ರಿ ಗಂಡ ಸತ್ ಮೇಲ ಅಂತ ಹೇಳಕತ್ರು. ಅಲ್ಲೇ ಲಾಜಿಕ್ ಮಿಸ್ ಆತ್ ನೋಡ್ರಿ. ಗಂಡ ಸತ್ ಮೇಲೆ ಬೆಂಕಿಗೆ ಹಾರೋದ್ಕು ಗಂಡನ್ಗೋಸ್ಕರ ಬೆಂಕಿಗೆ ಹಾರಿದ್ಕು ಎಲ್ಲಿದೆಲ್ಲಿ ಕನೆಕ್ಷನ್?
ತಮ್ಮ ಬ್ಯಾಳೆ ಬಯಸ್ಕೊಳಕ ಹಿಂಗಂತ ಒಂದು ರೂಪ ಕೊಟ್ಟಿದ್ ಬ್ಯಾರೆ ಯಾರು ಅಲ್ರಿ, ಬ್ರಿಟಿಷರು. ಅದಕ್ಕ ಋಗ್ವೇದದೊಳಗ ಹಿಂಗಂತ ಬರ್ದಾರ, ಹೆಂಡತಿ ತನ್ನ ಗಂಡ ಸತ್ ಮೇಲೆ ಸತಿ ಸಹಗಮನ ಮಾಡ್ಬೇಕು, ಇಲ್ಲಂದ್ರ ಆಕಿ ಪಾಪಿಷ್ಟ ಆಗ್ತಾಳ, ಹಂಗ ಆಗ್ತಾಳ ಅಂತ ಕೆಟ್ಟ ಕೆಟ್ಟದಾಗಿ ಹಬ್ಸಿದ್ರು. ಹಂಗ ನೋಡೋದಾದ್ರ ನಾವು ಋಗ್ವೇದದೊಳಗ ಈ ರೀತಿ ಎಲ್ಲೂ ಉಲ್ಲೇಖ ಇಲ್ಲ. ಋಗ್ವೇದದಾಗ ಏನ್ ಉಲ್ಲೇಖ ಐತಿ ಗೊತ್ತೇನ್ರಿ? ಗಂಡ ಇಲ್ಲ ಅಂದ್ರು ಹೆಂಡತಿ, ಒಬ್ಬ ಮಹಿಳೆ ಸ್ಫೂರ್ತಿ ತಗೊಂಡು ಜೀವನನ ಮುಂದ್ ನಡೆಸ್ಬೇಕು, ಅವನಿಲ್ಲ ಅಂತಂದ್ರು ನಾನು ಇಂಡಿಪೆಂಡೆಂಟ್ ಆಗಿ ಬದುಕ್ತೀನಿ ಅಂತ ಧೈರ್ಯ ತಗೊಂಡು ಜೀವನ ಮಾಡ್ಬೇಕಂತ ಹೇಳ್ಯಾರ.
डुमा नारीरविधवाः सुपत्नीराञ्जनेन सर्पिषा विशन्तु। अनश्रवो नमीवः सुरत्ना आरोहन्त जनयो योनिमग्रये।
ಆದ್ರ ಹಿಂಗಿದನ್ನ ತಿರುವಿದ್ದು ಬ್ರಿಟಿಷರು. ಆ ಬ್ರಿಟಿಷ್ ಅಧಿಕಾರಿ ಯಾರು ಗೊತ್ತೇನ್ರಿ? ಮ್ಯಾಕ್ಸ್ ಮುಲ್ಲರ್ ಅನ್ನೋ ಒಬ್ಬ ಬ್ರಿಟಿಷ್ ಅಧಿಕಾರಿ ಇದಕ್ ಹಿಂಗ ತಿರುಚಿ ರೂಪ ಕೊಟ್ಟಿದ್ದ. ಇನ್ನ ಹಿಂದೂ ಧರ್ಮದ ಪವಿತ್ರ ಗ್ರಂಥಗಳ ಸಾಲಿನಾಗಿರೋ ಮನುಸ್ಮೃತಿ, ಯಾಜ್ಞವಲ್ಕ್ಯ ಸ್ಮೃತಿ ಇವ್ ಎರಡೂದ್ರೊಳಗುನು ಎಲ್ಲೂ ಸತಿ ಸಹಗಮನ ಪದ್ಧತಿದು ಮೆನ್ಷನ್ ಇಲ್ಲ. ಬೇರೆ ಎಲ್ಲಾ ಆಚರಣೆಗಳ ಬಗ್ಗೆ ಮೆನ್ಷನ್ ಇರೋ ಈ ಎರಡು ಗ್ರಂಥಗಳೊಳಗ ಈ ಸತಿ ಸಹಗಮನ ಇಲ್ಲ ಅಂದ್ರ ಆ ಟೈಮ್ನಾಗುನು ಸತಿ ಸಹಗಮನ ಪದ್ಧತಿ ಇರ್ಲಿಲ್ಲ ಅಂತ ಕನ್ಫರ್ಮ್ ಆಗ್ತೈತ್ರಿ. ಇನ್ನ ರಾಮಾಯಣದಾಗುನು ಸತಿ ಸಹಗಮನ ಪದ್ಧತಿ ಇರ್ಲಿಲ್ಲ ಅನ್ನಕ ಪುಷ್ಟಿ ಕೊಡೋಂತ ಬಹಳ ಉದಾಹರಣೆಗಳದಾವ್ರಿ. ದಶರಥ ಮಹಾರಾಜ ತೀರ್ಕೊಂಡಾಗ ಕೌಶಲ್ಯನೂ ಸತಿ ಸಹಗಮನ ಮಾಡ್ಲಿಲ್ಲ. ರಾವಣ ತೀರ್ಕೊಂಡಾಗ ರಾವಣ ಪಟ್ಟದರಸಿ ಮಂಡೋದರನು ಸತಿ ಸಹಗಮನ ಮಾಡ್ಲಿಲ್ಲ. ಅವ್ರು ಯಾರೂ ಮಾಡಿಲ್ಲ ಅಂದ್ರ ಆ ಒಂದು ಸಂದರ್ಭದಲ್ಲಿ, ಅಂದ್ರೆ ರಾಮಾಯಣ ಸಂದರ್ಭದಾಗ ಸತಿ ಸಹಗಮನ ಪದ್ಧತಿ ಇರ್ಲಿಲ್ಲ ಅಂತ ನಾವು ತಿಳ್ಕೊಬೋದು. ಇನ್ನ ನಾಲ್ಕು ಮತ್ತು ಆರನೇ ಬಿ ಸಿ ಇ ಒಳಗ ಹಿಂದೂಗಳು ಮತ್ತು ಬೌದ್ಧರ ಮಧ್ಯೆ ಒಂದ್ ರೀತಿ ಕೋಲ್ಡ್ ವಾರ್ ಇತ್ತು, ಶೀತಲ ಸಮರ ಇತ್ತು. ಅವ್ರಿಗೂ ಇವ್ರಿಗೂ ಆಗಿ ಬರ್ತಿರ್ಲಿಲ್ಲ. ಬೌದ್ಧರು ಹಿಂದೂ ಧರ್ಮದ ಬಗ್ಗೆ ಅಪಪ್ರಚಾರ ಮಾಡಕ್ ಒಂದ ಒಂದ್ ಕಾರಣ ಸಿಕ್ರ ಸಾಕು ಅಂತ ಹುಡುಕ್ಯಾಡ್ತಿದ್ರು. ಪ್ರತಿ ಒಂದು ಆಚರಣೆ ಬಗ್ಗೆ ಬರೀತಿದ್ರು, ವಿಮರ್ಶೆ ಮಾಡ್ತಿದ್ರು, ಎಲ್ಲದ್ರೊಳಗೂ ತಪ್ಪು ಕಂಡು ಹಿಡಿತಿದ್ರು. ಅವರು ಆ ಸಂದರ್ಭದಾಗೂ ಸತಿ ಸಹಗಮನದ ಬಗ್ಗೆ ಬರ್ದಿಲ್ಲ. ಈ ಒಂದು ಪದ್ಧತಿ ಯಾವಾಗಿತ್ತು ಅಂದ್ರ ಬೌದ್ಧರು ಇದನ್ನ ಕ್ರಿಟಿಸೈಸ್ ಮಾಡ್ದ ಇರ್ತಿದ್ರೇನ್ರಿ? ಬರ್ದಾ ಬರೀತಿದ್ರು. ಮಹಿಳೆಯರಿಗೆ ಹಿಂದೂ ಧರ್ಮದಾಗ ಎಂತ ಒಂದು ಅನ್ಯಾಯ ಆಗತೈತಿ ಅಂತ ಹೇಳಿ ದೊಡ್ಡ ಮಟ್ಟದಾಗ ಬರೀತಿದ್ರು. ಅವರು ಬರ್ದಿಲ್ಲ ಅಂದ್ರ ಆ ಸಂದರ್ಭದಾಗ ಸತಿ ಸಹಗಮನ ಪದ್ಧತಿ ಚಾಲ್ತಿ ಒಳಗ ಇರ್ಲಿಲ್ಲ. ಇನ್ನ third century B C E ಒಳಗ ಮೆಗಸ್ತನಿಸ ಭಾರತಕ್ಕೆ ಬರ್ತಾನ. ನಾವೆಲ್ಲರೂ ಇದನ್ನ ಹೈಸ್ಕೂಲ್ದಾಗ ಓದೀವಿ, ನೆನಪ್ ಮಾಡ್ಕೋರಿ. ಮೆಗಸ್ತನಿಸು ಭಾರತದ ಮೂಲೆ ಮೂಲೆ ಸುತ್ತಿ ಎಲ್ಲಾ ಇತಿಹಾಸವನ್ನ ಬರ್ದಾನ. ಮೆಗಸ್ತನಿಸ್ ಬರ್ದಿರೋ ಇತಿಹಾಸದಾಗನು ಸತಿ ಸಹಗಮನ ಇಲ್ಲ.
ಒಂದ್ ವೇಳೆ ಸತಿ ಸಹಗಮನ ಆ ಟೈಮ್ನಾಗ ಇತ್ತು ಅಂದ್ರ ಅವ್ರು ಬರ್ದಾ ಬರಿತಿದ್ರು, ಅವ್ರ ಕಣ್ಣಿಲ್ಲ ತಪ್ಪಿಸ್ಕೊಳಕ್ ಸಾಧ್ಯನೇ ಇಲ್ಲ. ಒಂದ್ ರಥ, ನಮ್ಮ ಭಾರತೀಯ ರಥದ ಗಾಲಿ ಮೇಲೆ ಎಷ್ಟು ಗೆರೆ ಅದಾವಂತ ಬರ್ದವ್ರು ಅವ್ರು. ಇಂಥ ಸತಿ ಪದ್ಧತಿಯಲ್ಲಿ ಇತ್ತಂದ್ರ ಅವ್ರು ಇದನ್ನ ಬರಿತಿರ್ಲಿಲ್ಲೇನ್ರಿ? ಅಷ್ಟ್ರ ಮೇಲೆ ಅರ್ಥ ಮಾಡ್ಕೋಬೇಕು. Third century B C E ಒಳಗುನು ನಮ್ಮಲ್ಲಿ ಸತಿ ಸಹಗಮನ ಪದ್ಧತಿ ಇರ್ಲಿಲ್ಲ. ಇನ್ನ ಟೆಂತ್ ಸೆಂಚುರಿ ಒಳಗ ಇರಾನಿನ ಯಾತ್ರಿ ಅಲ್ಬೇರುನಿ ಬರ್ತಾನ ಭಾರತಕ್ಕ. ಅವಾಗ ಅವ್ ಬರಿತಾನ, ಭಾರತದಾಗ ಸತಿ ಸಹಗಮನ ಪದ್ಧತಿ ಅಂತ ಯಾವುದು ಆ ರೀತಿ ರೂಪ ಪಡ್ಕೊಂಡಿರೋ ಪದ್ಧತಿ ಇಲ್ಲ. ಗಂಡ ಸತ್ ಮೇಲೆ ಹೆಂಡತಿ ತಾನು ಬದುಕಕ್ ಆಗೋದಿಲ್ಲ ಅಂತ ಅನ್ಕೊಂಡು ತಾನಾಗೆ ಸ್ವ ಇಚ್ಛೆಯಿಂದ ಸಾಯ್ತಾರ, ಯಾರು ಅವ್ರನ್ನೇ ಫೋರ್ಸ್ ಮಾಡೋದಿಲ್ಲ, ಸಾಯ್ಲೇಬೇಕು ಅಂತ ಯಾವುದೇ ರೀತಿ ಪುರಾಣಗಳು ಹೇಳೋದಿಲ್ಲ ಅಂತ ಬರ್ದಿದ್ದ. ಅಂದ್ರ ಅವಾಗ ಮಹಿಳೆಯರು ತಾವಾಗೆ ತಮಗ್ ಬ್ಯಾಡಪ್ಪ ಜೀವನ ಅಂತ ಸಾಯ್ತಾ ಇದ್ರು, ಅದು ಸ್ವ ಇಚ್ಛೆಯಿಂದ. ಯಾವುದೇ ಪುರಾಣದಲ್ಲಿ ಆ ಟೈಮ್ನಾಗೂ ಮೆನ್ಷನ್ ಇಲ್ಲ ಅಂತ ಈ ಯಾತ್ರಿ ಹೇಳೋ ಪ್ರಕಾರ ನೋಡ್ಬೋದು. ಇನ್ನ ಫೋರ್ಟೀನ್ ಸೆಂಚುರಿ ಒಳಗ ಭಾರತಕ್ ಬಂದಿದ್ದ ಮೊರಾಕನ್ ಯಾತ್ರಿ ಇಬ್ನಿ ಬತ್ತೂತ ಅನ್ನೋ ವ್ಯಕ್ತಿ ಭಾರತದಾಗ ಅವ್ನ್ ಬಂದಿದ್ದ ಸಂದರ್ಭದಾಗ ಮೂರು ಜನ ಸತಿ ಸಹಗಮನ ಪದ್ಧತಿ ಪಾಲನೆ ಮಾಡ್ತಿರೋದ್ನ ನೋಡ್ತಾನ. ಮೂರ ಮೂರ್ ನೋಡ್ತಾನ. ಅವನು ಅದ್ರಾಗ ಹೇಳ್ತಾನ ಅದು ಸ್ವ ಇಚ್ಛೆಯಿಂದ ನಡೆದೈತಿ, ಅಲ್ಲಿ ಯಾವುದೇ ರೀತಿ ಯಾರು ಫೋರ್ಸ್ ಮಾಡಿರ್ಲಿಲ್ಲ, ಯಾವುದೇ ಧರ್ಮ ಗ್ರಂಥದಲ್ಲಿ ಆ ರೀತಿ ಮೆನ್ಷನ್ ಇಲ್ಲ ಅಂತ. ಇನ್ನು ಏನಪ್ಪಾ ಅಂತಂದ್ರ ಮೊಘಲರು ಹಿಂದೂ ರಾಜರ ಮೇಲೆ ಅವಾಗ ದಾಳಿ ಮಾಡ್ತಾ ಇದ್ರು. ಶಿವಾಜಿ ಮಹಾರಾಜರು ಸ್ವರಾಜ್ಯದ ಕನಸ್ ಕಂಡಿದ್ದು ಅದ ಸಂದರ್ಭದಾಗ. ಎಷ್ಟು ಮೊಘಲರು ಹಿಂದೂ ಸಾಮ್ರಾಜ್ಯ ಮೇಲೆ ದಾಳಿ ಮಾಡ್ತಿದ್ರು ಅಷ್ಟೇ ಕ್ರೂರವಾಗಿ ಅವರ ರಾಣಿಗಳನ್ನ ನಡ್ಸ್ಕೊಂತಿದ್ರು. ಒಂದ್ ವೇಳೆ ರಾಜ ಸತ್ತ ಅವಾಗ ಅವರ ರಾಣಿಯರನ್ನ ಎಳ್ಕೊಂಡು ಹೋಗಿ ದೈಹಿಕವಾಗಿ ಹಿಂಸೆ ಕೊಡ್ತಾ ಇದ್ರು, ವೇಶ್ಯರನ್ನಾಗಿ ಮಾಡ್ತಾ ಇದ್ರು. ಇದೆಲ್ಲವನ್ನ ತಡ್ಕೊಳ್ಳೋದ್ಕಿನ್ನ ನಾವು ಸಾಯೋದೇ ಮೇಲಪ್ಪ ಅಂತ ಹೇಳಿ ಎಷ್ಟೋ ರಾಣಿಯರು ಗಂಡ ಸತ್ತು ಸುದ್ದಿ ಕೇಳ್ತಿದ್ದಂಗನ ಸತಿ ಸಹಗಮನ ಪದ್ಧತಿಗೆ ಒಳಗಾಗ್ತಿದ್ರು, ತಮ್ಮನ್ನ ತಾವೇ ಬೆಂಕಿಗೆ ಆಹುತಿ ಮಾಡ್ಕೋತಿದ್ರು. ಈ ಸತಿ ಸಹಗಮನ ಪದ್ಧತಿ ಸರಿ ಇಲ್ಲ ಅಂತ ಹೇಳಿ ಅಹಲ್ಯಾಬಾಯಿ ಹೋಳ್ಕರ್ ಅವರು ಹೋರಾಟ ಮಾಡಿದ್ರು. ಯಾರು ಇದನ್ನ ಒಪ್ಕೋಬ್ಯಾಡ್ರಿ, ನಮ್ಮ ಹೋರಾಟನ ನಾವು ನಡ್ಸೋನು, ಹೆಣ್ಮಕ್ಳುನು ಯಾವ್ದಕ್ಕೂ ಕಡಿಮೆ ಇಲ್ಲ ಅಂತ ತೋರಿಸ್ಕೊಡೋನು ಅಂತ ಇದ್ರ ವಿರುದ್ಧ ಧ್ವನಿ ಎತ್ತಿದ್ರು. ಛತ್ರಪತಿ ಶಿವಾಜಿ ಮಹಾರಾಜರು ಇದನ್ನ ವಿರೋಧ ಮಾಡಿದ್ರು. ಬಹಳಷ್ಟು ಜನ ಹಿಂದೂ ರಾಜರು ಸಾಮ್ರಾಟರು ಇದನ್ನ ವಿರೋಧ ಮಾಡಿದ್ರು. ಒಂದ್ ವೇಳೆ ಇದು ನಮ್ಮ ಗ್ರಂಥ ಪುರಾಣಗಳೊಳಗಿತ್ತು ಅಂದ್ರ ಅವರೆಲ್ಲ ಯಾಕೆ ವಿರೋಧ ಮಾಡ್ತಿದ್ರು? ಇನ್ನ ನೈನ್ಟೀನ್ ಸೆಂಚುರಿ ಒಳಗ ಬಂಗಾಲದಾಗ ಸತಿ ಸಹಗಮನ ಪದ್ಧತಿ ಎರ್ರಾ ಬಿರ್ರಿ ಹೆಚ್ಚಾತು. ಯಾಕಂದ್ರ ಅಲ್ಲಿ ಬ್ರಿಟಿಷರು ಬೇರೂರಿದ್ರು. ಬ್ರಿಟಿಷರು ಹೆಂಗ ತಮ್ಮ ಆಳ್ವಿಕೆ ಜಾಸ್ತಿ ಮಾಡ್ಕೊಂಡ್ರೋ ಹಂಗ ಸತಿ ಸಹಗಮನ ಹೆಚ್ಚಾಯ್ತು. ಪಾಯಿಂಟ್ ನೋಡ್ರಿ ಇಲ್ಲಿ, ಇಡೀ ಇಲ್ಲಿವರೆಗೂನು ನೈನ್ಟೀನ್ ಸೆಂಚುರಿ ಒಳಗುನು ಭಾರತದಾಗ ಇಲ್ದೇ ಇರುವಂತ ಸಂಖ್ಯೆ ಹೆಚ್ಚಿಗೆ ಆಗಿದ್ದು ಬ್ರಿಟಿಷರ ಟೈಮ್ನಾಗ. ಯಾಕಂದ್ರ ಬ್ರಿಟಿಷರು ಈ ಒಂದು ಸತಿ ಸಹಗಮನ ಪದ್ಧತಿ ಭಾರತೀಯ ಗ್ರಂಥಗಳ ಮುಖಾಂತರ ಐತಿ, ವೇದಗಳೊಳಗೈತಿ, ಹಿಂಗಾಗಿ ನೀವು ಇದನ್ನ ಪಾಲಿಸ್ಬೇಕು ಅಂತ ಕುಮ್ಮಕ್ ಕೊಟ್ರು. ಹಿಂದಿಂದ ಕುಮ್ಮಕ್ ಕೊಟ್ರು, ನಿಮ್ಮ ಗಂಡ ಸತ್ ಮೇಲೆ ನೀವು ಸಾಯ್ಬೇಕು, ನೀವು ಸಾಯ್ಲಿಲ್ಲ ಅಂದ್ರ ಅಪವಿತ್ರರು, ನೀವು ಪತಿವ್ರತೆಯರಲ್ಲ, ಹಂಗ ಹಿಂಗ ಅಂತ ತಲಿ ತುಂಬಿಸಿದ್ರು. ಆಮೇಲೆ ಇನ್ನೊಂದು ಕಾರಣನೂ ಇತ್ತು. ಆ ಟೈಮ್ನಾಗ ಬಂಗಾಲದಾಗ ತೀವ್ರ ಬರಗಾಲ ಇತ್ತು. ಗಂಡ ಸತ್ತ ಮೇಲೆ ಮನಿಗೆ ಆಸ್ರಿ ಯಾರು ಅಂತ ಎಷ್ಟೋ ಜನ ಸತಿ ಸಹಗಮನ ಪದ್ಧತಿಗೆ ಒಳಗಾಗಿದ್ರು. ಬ್ರಿಟಿಷರು ಕೂಡ ಇದ ರೀತಿನ ಅವ್ರ ತಲಿ ತುಂಬಿಸಿದ್ರಿಂದ ಈ ಸಂಖ್ಯೆ ಹೆಚ್ಚಾಯ್ತು. ಅಷ್ಟ ಅಲ್ರಿ, ಬ್ರಿಟಿಷರು ಇನ್ನೊಂದು ದಾಳ ಹೂಡಿದ್ರು. ನೈನ್ಟೀನ್ ಫಿಫ್ಟೀನ್ ಇಂದ ನೈನ್ಟೀನ್ ಟ್ವೆಂಟಿ ಫೋರ್ ತನಕನು ಬಂಗಾಳದಾಗ ಎಷ್ಟು ಸತಿ ಸಹಗಮನ ಪದ್ಧತಿಗಳು ನಡೆದಾವ, ಎಷ್ಟು ಮಂದಿ ಬೆಂಕಿಗೆ ಆಹುತಿ ಆಗ್ಯಾರಂತ ಸರ್ವೆ ಮಾಡಿ ರಿಪೋರ್ಟ್ ಕೊಡ್ರಿ ಅಂತ ಹೊಸ ದಾಳ ಬಿಟ್ರು ಮಂದಿನ ಮರಳ ಮಾಡಾಕ. ಯಾಕೆ ಹೇಳ್ರಿ, ಈಗ ಹಿಂದೂ ಧರ್ಮದಾಗಿಂತ ಕೆಟ್ಟ ಪದ್ಧತಿ ಐತಿ, ನೀವು ನೀವು ಹಿಂದೂ ಧರ್ಮ ಬಿಡ್ರಿ, ಕ್ರಿಶ್ಚಿಯನ್ ಧರ್ಮದಾಗ ಈ ರೀತಿ ಪದ್ಧತಿ ಇಲ್ಲ, ನೀವು ಕ್ರಿಶ್ಚಿಯನ್ ಧರ್ಮಕ್ಕೆ ಬರ್ರಿ ಅಂತ ಅವ್ರನ್ನ ಮನಸ್ ಪರಿವರ್ತನೆ ಮಾಡ್ಬೇಕಿತ್ತು. ಹಂಗಾಗಿ ಅವ್ರ ಏನ್ ಮಾಡಿದ್ರು ಅಂದ್ರ ಸರ್ವೇಕ ಚಾಲನೆ ಕೊಟ್ರು. ಸರ್ವೆ ಅವರು ನಿಜವಾಗ್ಲೂ ಮಂದಿ ಮೇಲೆ ಕನ್ಸರ್ನ್ ಇಂದ ಮಾಡ್ತಿದ್ರು ಅಂದ್ರ ಬ್ರಿಟಿಷರ ಹೋಗಿ ಸರ್ವೆ ಮಾಡ್ಬೇಕಿತ್ತು. ಆದ್ರ ಅವ್ರು ಯಾರಿಗ್ ಕೊಟ್ರಿ? ಕ್ರೈಸ್ತ ಮಿಷನರಿಗಳಿಗೆ ಈ ಸರ್ವೆ ಜವಾಬ್ದಾರಿ ಕೊಟ್ರು. ಅವರು ಸರ್ವೆ ಮಾಡ್ದಂಗ ಮಾಡ್ದಂಗ ಮಾಡಿ ಮಂದಿ ಬ್ರೈನ್ ವಾಶ್ ಮಾಡಕ್ ಚಾಲು ಮಾಡಿದ್ರು. ಓಹೋ, ಭಾರತದಾಗ ಹಿಂದೂ ಧರ್ಮದಾಗ ಹಿಂಗ ಕೆಟ್ಟ ಪದ್ಧತಿ ಐತಿ, ನಮ್ಮ ಕ್ರಿಶ್ಚಿಯನ್ ಧರ್ಮ ನೋಡ್ರಿ ಇಲ್ಲಿ ಯಾವ್ದೋ ರೀತಿ ಕೆಟ್ಟ ಪದ್ಧತಿ ಇಲ್ಲ, ಹೆಣ್ಣು ಮಕ್ಳಿಗೆ ಎಷ್ಟು ಸ್ವಾತಂತ್ರ್ಯ ಐತಿ, ಹಂಗ ಹಿಂಗ ಅಂತ ತಲ್ಯಾಗ ಹುಳ ಬಿಟ್ಟು ಅವ್ರನ್ನ ಎಷ್ಟೋ ಮಂದಿನ ಆ ಸಂದರ್ಭದಾಗ ಸಾವಿರಾರು ಮಂದಿನ ಕ್ರಿಶ್ಚಿಯನ್ ಧರ್ಮಕ್ಕ ಮತಾಂತರಗೊಳಿಸ್ಕೊಂಡಿದ್ರು. ಈ ಸತಿ ಸಹಗಮನ ಪದ್ಧತಿ ಅನ್ನೋ ದಾಳನ ತಮ್ಮ ಧರ್ಮ ಪ್ರಚಾರಕ್ಕಾಗಿ ಕರೆಕ್ಟಾಗಿ ಬಳಸ್ಕೊಂಡಿದ್ರು. ಈ ರೀತಿ ನಮ್ಮ ಹಿಂದೂ ಧರ್ಮ ಗ್ರಂಥಗಳ ಬಗ್ಗೆ ತಪ್ಪಾಗಿ ಹೇಳಿ ಅವರನ್ನ ಬೈಬಲ್ ಕಡೆ ಸೆಳೆಯುವ ಪ್ರಯತ್ನದಾಗ ಯಶಸ್ವಿನೂ ಆಗಿದ್ರು. ಇನ್ನ Sathi Paddati ಅನ್ನೋ ಈ ಕೆಟ್ಟ ಪಿಡುಗನ್ನ ಭಾರತದಿಂದ ದೂರ ಮಾಡಿದ ಶ್ರೇಯಸ್ಸು ರಾಜಾರಾಮ್ ಮೋಹನ್ ರಾಯ್ ಅವ್ರಿಗೆ ಸಲ್ಲತ್ರಿ. ಯಾಕಂದ್ರ ಅವ್ರು ಕಣ್ಣಾರೆ ಇದನ್ನ ನೋಡ್ತಾರ. ಅವ್ರ ಅಣ್ಣನ ಹೆಂಡತಿ ಅವ್ರ ಅಣ್ಣ ಸತ್ತ ಮೇಲೆ ಅವ್ರ ಜೋಡಿ ಅವ್ರ ಚಿತೆ ಒಳಗ ಸಾಯ್ತಾರ. ಅದನ್ನ ನೋಡಿದ ಅವ್ರ ಮನ್ಸ್ ಮೇಲೆ ಬಹಳ ಪ್ರಭಾವ ಬೀರ್ತೈತಿ. ಇದೊಂದು ಪದ್ಧತಿ ನಿಜವಾಗ್ಲೂ ನಮ್ಮ ಧರ್ಮ ಗ್ರಂಥದಾಗ ಐತೇನಪ್ಪ, ನಮ್ಮ ವೇದ ಉಪನಿಷತ್ಗಳು ಇದನ್ನ ಹೇಳ್ತಾವನಪ್ಪ ಅಂತ ಅಧ್ಯಯನ ಪ್ರಾರಂಭ ಮಾಡ್ತಾರ. ಎಲ್ಲಾ ಅಧ್ಯಯನ ಮಾಡಿ ರಾಮಾಯಣ, ಮಹಾಭಾರತ, ವೇದ, ಉಪನಿಷತ್ತು ಎಲ್ಲಾನು ಅಧ್ಯಯನ ಮಾಡಿದ ಮೇಲೆ ಅವ್ರಿಗೆ ಗೊತ್ತಾಕೈತಿ ಯಾವ ರೀತಿನೂ ನಮ್ಮ ಗ್ರಂಥಗಳು ಇದನ್ನ ಹೇಳ್ತಾ ಇಲ್ಲ, ಯಾಕ ಈ ರೀತಿ ಒಂದು ಕೆಟ್ಟ ವಿಷ ಬೀಜ ಯಾರು ಬಿತ್ತಿದ್ರು ಅಂತ ಎಲ್ಲಾ ನೋಡಿ ಆಮೇಲೆ ಅವರು ಈ ರೀತಿ ನಡಿಬಾರ್ದು ಅಂತ ಒಂದು ಆಂದೋಲನ ಕೈಗೊಳ್ತಾರ. ಯಾರುನು ಈ ರೀತಿ ಮೂಢನಂಬಿಕೆಗಳನ್ನ ನಂಬಬಾರ್ದು, ಎಲ್ಲರ ಜೀವ, ಪ್ರತಿ ಒಂದು ಪ್ರಾಣಿ ಪಕ್ಷಿ ಜೀವನೂ ಅಮೂಲ್ಯವಾದದ್ದು, ಅಂತದ್ರಲ್ಲಿ ಹೆಣ್ಣು ಮಕ್ಕಳು ಹೆಂಗ್ ಸಾಯ್ತಾರಪ್ಪ ಅಂತ ಹೇಳಿ ಇದ್ರ ವಿರುದ್ಧ ಮಾತಾಡ್ತಾರ. ಮಾತಾಡೋದು ಅಷ್ಟೇ ಅಲ್ಲ, ಎಷ್ಟೋ ಮಂದಿ ಮನಸ್ಸನ್ನ ಪರಿವರ್ತನೆ ಮಾಡ್ತಾರ. ಅದ್ರ ಜೋಡಿ ಅವಾಗ ಆಳ್ವಿಕೆ ನಡೆಸಿದ ಬ್ರಿಟಿಷರ ಹತ್ರ ಹೋಗಿ ಈ ರೀತಿ ಇದು ತಪ್ಪು ಕಲ್ಪನೆ ಎಲ್ಲರಲ್ಲಿ ಬೆಳೆದ್ ಬಿಟ್ಟೈತಿ, ಇದು ಇಲ್ಲಿಗಲ್ ಅಂತ ನಾವು ಅನೌನ್ಸ್ ಮಾಡ್ಬೇಕು ಅಂತ ಅವ್ರ ಮನಸ್ಸಿಗೆ ತಿಳಿ ಹೇಳ್ತಾರ. ಅವಾಗ ಬ್ರಿಟಿಷರು ಇದನ್ನ ಸತಿ ಸಹಗಮನ ಪದ್ಧತಿ ಭಾರತದಾಗ ಇಲ್ಲಿಗಲ್ ಐತಿ, ಇದನ್ನ ಯಾರು ನಡೆಸಬಾರ್ದು, ಪಾಲನೆ ಮಾಡಬಾರ್ದು ಅಂತ ಹೇಳ್ತಾರ. ಅವಾಗ ಭಾರತದಿಂದ ಈ ಕೆಟ್ಟ ಪಿಡುಗು ದೂರ ಆಕೈತಿ ನೋಡ್ರಿ. ಇದೆಲ್ಲಾ ನೋಡೋದ್ರ ಮುಖಾಂತರ ನಮಗ್ ಗೊತ್ತಾಕೈತಿ ಬ್ರಿಟಿಷರು ಎರಡ್ ನೂರ್ ವರ್ಷ ಬರೀ ನಮ್ಮನ್ನ ಆಳಿಲ್ಲ ಅಷ್ಟ, ನಮ್ಮನ್ನ ಮೂರ್ಖರನ್ನಾಗ ಮಾಡ್ಯಾರ, ನಮ್ಮ ಧರ್ಮದ ವಿರುದ್ಧ ದಂಗೆ ಏಳಂಗ ಮಾಡ್ಯಾರ, ನಮ್ಮೋರ್ ವಿರುದ್ಧ ದಂಗೆ ಏಳಂಗ ಮಾಡ್ಯಾರ, ಎಷ್ಟೋ ಮಂದಿ ಬಲಿ ಪಡ್ದಾರ.
ಅವ್ರ ಜೋಡಿ ನಮ್ಮೋರ್ ಒಂದಿಟ್ಟು ಕೈ ಜೋಡಿಸಿ ನಮ್ಮ ದೇಶನ ಗುಡಿಸಿ ಗುಂಡಾಂತರ ಮಾಡಿದ್ರು. ಎಷ್ಟೋ ಜನ ಬಲಿದಾನದ ಮುಖಾಂತರ ನಮಗ್ ಸ್ವಾತಂತ್ರ್ಯ ಸಿಕ್ತು. ಸ್ವಾತಂತ್ರ್ಯ ಸಿಕ್ಕ ಮೇಲೂ ಇಂಥ ಮೂಢನಂಬಿಕೆಗಳನ್ನ ನಮ್ಮ ತಲ್ಯಾಗ ತುಂಬಿ ಹೋಗಿದ್ರು. ಕಡಿಕ ನಮ್ಮೋರ ಎಚ್ಚೆತ್ಕೊಂಡು ಇಂಥ ಸತಿ ಸಹಗಮನ, ಜೋಹರ್ ಅಂತ ಪದ್ಧತಿಗಳನ್ನ ದೂರ್ ಮಾಡಿದ್ರು. ತಮ್ಮ ಕ್ರಿಶ್ಚಿಯನ್ ಧರ್ಮ ಪ್ರಚಾರಕ್ಕಾಗಿ ನಮ್ಮ ಧರ್ಮಕ್ಕ ಕಳಂಕ ತರುವಂತ ಕೆಲಸ ಮಾಡಿದ್ರು. ನಾವೆಲ್ಲ ಜಾಗೃತರಾಗಿದ್ರ ಇಂಥ ಕೆಲಸಗಳು ಮುಂದ ನಡಿಯಂಗಿಲ್ಲ ನೋಡ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನ ಇಂಥವ್ ಹೆಚ್ಚಿನ ವಿಡಿಯೋ ನೋಡಕ hosadigantha digital ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ.